ಸಾಲಿನೇ ನಿಧಾನ ಬಾರೆ, ಜಡ್ಡಂದ್ರೆ ಜಡ್ಡು ನೋಡ. ನಮ್ಮ ವಯಸ್ಸಿಗೊಂಚು ಅಲ್ಲಿ ಜೆಟ್ ಕೆಲ್ಸ ಅಂತ ಅಂದ್ರೆ ಸುಮ್ನಿರ್ ಮರೇತಿ, ಜಡ್ಡಿದ್ರೇನಾರು ಕಾಲ್ ಜಾರಲ್ಲ, ಜೆಟ್ ಕೆರ್ಸಿದ್ರೆ ಈ ಮಳೆ ಜಾರ್ಕೆ ಆಗ್ತದೆ ಅನ್ನ. ಮತ್ ಹೇಳಿದ್ದು ಹೌದು ಅನ್ಸ್ತ, ಹಂಗಾಗ ಸುಮ್ನೆ ಆದೆ.
ಹ್ಞೂನ್ರಿ ಶಾರದಕ್ಕ, ನೀವು ಹೇಳಕ್ ನಮ್ಮನೆ ಅಂಗ್ಲನು ನೋಡಂಗದಿಯಾ? ನಿಮ್ಮನೆಲ್ಲರ ಜಡ್ಡು, ನಮ್ಮನೇಲಿ ಹುಲ್ ಬೆಳ್ಕೊಂಡಂಗಾಗೈತ್ ಕಣ್ರಿ. ಕಾಲಡಿ ಅಂತದಾರ್ ಬಂದ್ ಸೇರ್ಕೊಂಡ್ರು ಗೊತ್ತಾಗಲ್ಲ. ನಮ್ಮನೇಲಿ ಚರಣ ಅದೇ ಬೈಯೋದು, ಅಪ್ಪ ಒಂದ್ ಆಳಾಗಿ ಹೇಳತ್ಲಾಗಿ ಕಳೆನಾರು ಹೊಡ್ಸ್ರಿ ಮರ್ರ ಅಂತ. ನಮ್ಮನೆ ಗಣಸ್ ನೋಡಿ ಒಂಥರ ಪಿರಿ ಪಿರಿ ಗಣಸಾಗೈತ್ ಕಣ್ರಿ ಈಗ. ಅದು ಎಂತಕ ಏನ ನೋಡಿ ಅಂತಾರ, ಅರವತ್ತು ವರ್ಷ ಆದ್ಮೇಲೆ ಅಳ್ಳು ಮಳ್ಳು ಅಂತಾರಲ್ಲ ಹಂಗ ಎಂತದ ನಡೆ. ಒಂಥರ ಎಂತ ಕೆಲಸ ಮಾಡಲ್ಲ ಕಣ್ರಿ, ಎಂತದಾರು ಹೇಳಿದ್ರು ಅಷ್ಟೇ ಅದಕ್ಕೊಂದು ಲೊಟ್ಟೆ ಲಸ್ಕ ಅನ್ನೋದು. ನಂಗಂತೂ ಕಿರ್ಕಿರಿ ಸಾಕಾಗಿ ಹೋಗಿದೆ.
ಥೋ ಹೋಗ್ಲಿ ಬಿಡ, ಗಂಡಸ್ರೆ ಹಂಗಲ್ಲ, ಏನ್ ಹೊಸ್ತಾ? ಅಮ್ಮ ಓ ಸಾಲಿನಿ ಅಕ್ಕ ಆರಾಮನ್ರಿ?
ಹಾನೇ ಭವ್ಯ ಆರಾಮ, ನೀ ಆರಾಮನೆ?
ಒಪ್ರೂಪ ಮರ್ರ ನಮ್ಮನೆ ಹಾದಿ ಕಂಡಿದ್ದಾಬೋದು ನಿಮಗೆ.
ಎಂತ ತಮಸ್ಕಿ ಮಾಡ್ತಾ ಇದೀಯಾ? ನಿಮ್ಮನೆ ಹಾದಿ ಕಾಣ್ಬೇಕಾ? ನಮ್ಮನೆಯಿಂದ ಕೊಂಡ್ಬಿಟ್ರೆ ನಿಮ್ಮನೆನೇ ಕಾಣೋದು. ಒಳ್ಳೆ ತಮಸ್ಕಿ ಮಾಡ್ತೀಯ ಮರೇತಿ.
ಆದ್ರೆ ಎಲ್ಲೂ ಬೈಲ್ ಹೊಲ್ಡಲ್ಲ ಮರ್ರ ನೀವ.
ನಾ ಬೈಲ್ ಹೊಲ್ಡಲ್ಲ, ನೀ ಬೈಲ್ ಹೊಲ್ಡಲ್ಲ. ನಾನ್ ದಿನ ಸಂಘಕ್ಕೆ ಹೋಗ್ತಾ ಇದ್ದೀನಿ, ಮಳೆ ಇರಲಿ ಗಾಳಿ ಇರಲಿ. ನೀನ ಬರ್ದೆ ಎಷ್ಟು ದಿನ ಆಗ್ಯದ? ಮತ್ತೆ ಆರಾಮ? ನಾನೀಗ ಬಾಯಿ ತೆಗ್ದಿದ್ದೆ ಸಾರ್ದಕ್ಕಗೆ, ಭವ್ಯ ಹತ್ಲ ಹೋಗ್ಯದ್ ಕಾಣಲ್ಲಲ್ಲ ಅಂತ. ನಮ್ಮನೆ ಟಿಫಿನ್ ಬಾಕ್ಸ್ ಒಂದು ಅಲ್ಲಿ ಇಟ್ಟು ಹೋಗಿದ್ರು ನಮ್ಮನೇಲಿ ಇವರು, ನಾಯಿ ನೆಕ್ತಿತ್ತಂತ ನಿಮ್ಮನೆ ಮಹೇಶ ತಂದು ಇಲ್ಲಿ ಇಟ್ಟಿದ್ನಂತೆ, ತಗೋ ಹೋಗೋಣ ಅಂತ ಸಾರ್ದಕ್ಕೆ ಹೇಳಿದ್ರ, ತಗೋ ಹೋಗೋಣ ಅಂತ ಬಂದಿದ್ದೆ ಕಣೆ.
ಓ ಅದ್ ನಿಮ್ಮನೆ ಟಿಫಿನ್ ಬಾಕ್ಸಾ? ನೀ ಹೇಳಿದ ಒಳ್ಳೇದಾತ್. ನಾನು ಈಗ ಬರಲ್ಲ ಅದೇ ಜ್ಞಾನ ಮಾಡ್ದೆ, ಇಲ್ಲೇ ಯಾಕೆ ಟಿಫಿನ್ ಬಾಕ್ಸ್ ಇಟ್ಟಾರೆ, ನಮ್ಮನೆದು ಅಲ್ಲಲ್ಲ ಅಂತ ಕಾಣಿಸ್ತ, ಯಾರ್ದೇ ಏನ ಅಂತ ತಗೋ ಒಳಗಿಟ್ಕೊಳ್ಳೋಣ ಅಂತ ಅನ್ಕೋತಿದ್ದೆ ನಿಮ್ಮನೆದ. ಅಲ್ಲೇ ಅಷ್ಟು ಟಿಫಿನ್ ಬಾಕ್ಸ್ ಅಂತ ಕೊಲ್ಲಿಟ್ಟಿದ್ದೆ, ನೋಡಿದ್ರೆ ರಮೇಶ್ ತಂದಿಟ್ಟಿದ್ದೆ ಅಂತ ಇದ್ದೆ. ಎತ್ಲಾಗ ಹೋಗಿದ್ದ ರಮೇಶ? ಎಲ್ಲಾರು ಟ್ರಿಪ್ ಗಿಪ್ ಹೋಗಿದ್ರನ್ರಿ? ಈ ಹುಡುಗರೆಲ್ಲ ಎಂತದ ಟ್ರೆಕ್ಕಿಂಗ್ ಅಂತ ಹೋಗ್ತಾರಲ್ಲ, ಗುಡ್ಡ ಹತ್ತೋದಕ್ಕೆ ಈಗ ಅಂತ ಟ್ರೆಕ್ಕಿಂಗ್ ಅನ್ನೋದಂತೆ, ಅದಕ್ಕೆ ಹೋಗಿದ್ರಾ ಊಟ ಎಲ್ಲಾರು ಕಟ್ಕೊಂಡ?
ಹೂನೆ ಭವ್ಯ, ಟ್ರೆಕ್ಕಿಂಗ ಪಕ್ಕಿಂಗ ಅದಕ್ಕೆ ಹೋಗಿದ್ರು. ಒಳ್ಳೆ ಗಾನ ಹೇಳ್ತೀಯ ಮಾರೇತಿ ನೀನು. ಇಲ್ರಿ ಶಾರದಕ್ಕ, ಇವ್ರ ವಾಸಣ್ಣ ಇವ್ ಊಟ ಕೊಟ್ಟಿದ್ನ ರಾತ್ರಿ, ಆದ್ರೂ ಟಿಫಿನ್ ಬಾಕ್ಸ್ ಬೆಳಿಗ್ಗೆ ತಿಂಡಿ ಕೊಟ್ಟು ಕಳಿಸ್ದೆ, ಆವಾಗ ರಾತ್ರಿ ಊಟ ಕೊಟ್ಟು ಟಿಫಿನ್ ಬಾಕ್ಸ್ ವಾಪಸ್ ಕೊಟ್ಟು ಕಳಿಸಿದ್ರು ಅಷ್ಟೇ. ಅದೇ ಟಿಫಿನ್ ಬಾಕ್ಸ್ ಅಷ್ಟೇ. ಲಕ್ಷ್ಮಕ್ಕ ಬೆಂಗಳೂರು ಹೋಗ್ಯಾರಲ್ಲ ಹಾಗಾಗಿ.
ಹಾ ನಂಗೂ ಲಕ್ಷ್ಮಿ ಬೆಂಗಳೂರು ಹೋಗಿದ್ ಗೊತ್ತಾಯ್ತಾ? ಹ್ಮ್ ವಾಸು ನೀನೇ ಊಟ ಕೊಡ್ತಾ ಇದೀಯಾ? ಪಾಪ ಒಬ್ನೇ ಮಾಡ್ಕೊಳಲ್ಲ ಎಂತಿಲ್ಲ ಕಣೆ, ಒಳ್ಳೇದಾತು ಕೊಟ್ಟಿದ್ದು.
ಹಾಂ, ಬೇಡ ಬೇಡ ಅಂತಾರೆ, ನಂಗೆ ಗೊತ್ತಲ್ಲ ಕೊಡಲ್ಲ. ನಾನೆಲ್ಲರೂ ಊರಿಗೆ ಹೋದಾಗಲೂ ಅಷ್ಟೇ, ನಮ್ಮನೇಲಿ ನಿಮ್ಮನೆ ಭವ್ಯನೂ ಕೊಟ್ಟಿತ್ತ, ಲಕ್ಷ್ಮಕ್ಕನೂ ಅಷ್ಟೇ ಮೂರು ಹೊತ್ತು ಕೊಡಂಗೆ ಕೊಟ್ಟಿದ್ರು. ಮತ್ತೆ ಒಂದು ಪ್ಲಾಸ್ಟಿಕ್ ಕಾಪಿ ಸಮೇತ ಹಾಕಿ ಕಳಿಸ್ತಿದ್ರು ಕಣ್ರಿ. ಮತ್ತು ಅಂಥದ್ರಲ್ಲಿ ನಾನು ಎಂತ ಮಾಡ್ದಿದ್ರೆ, ಹಾಗಾಗಿ ಇವ್ರು ಹೋಗೋರು ಅಲ್ಲೇ ಕೊಟ್ಟು ಹೋಗ್ತಾರೆ. ಇಲ್ಲ ವಾಸಣ್ಣಗೆ ನಾ ಅಂತೀನಿ, ಇಲ್ಲೇ ಬಂದು ಊಟ ಮಾಡ್ಕೊ ಹೋಗ್ರಿ ಅಂತ. ಎಲ್ಲಿ ಬರಕ್ಕೆ ಹೋಗ್ತಾರೆ ಗಂಡಸ್ರು ಗೊತ್ತಲ್ಲ, ಬರಲ್ಲ ಎಂತಿಲ್ಲ. ಹ್ಞೂ ಬರ್ತೀನಿ ಬರ್ತೀನಿ ಅನ್ನೋದು ಬರೋದೇ ಇಲ್ಲ. ಹಾಗಾಗಿ ನಾನೇ ಅತ್ಲಾಗೆ ಕೊಟ್ಟು ಕಳ್ಸೋದು. ಬೆಳಿಗ್ಗೆ ಕೊಡ್ದು ಮಾಡಿದ್ನಾ, ಕೊಡ್ದು ಮಾಡಿ ನಿನ್ನೆ ಇವರು ಮೀನು ತಂದಿದ್ರು. ಮೀನು ಸಾರಿತ್ತ, ಸಾರು ಕಡುಬು ಹಾಕಿ ಕೊಟ್ಟು ಕಳಿಸ್ತಾರೆ. ರಾತ್ರಿನೂ ಅನ್ನ ಮೀನೇ, ಇವತ್ತು ಬೆಳಿಗ್ಗೆಗೂ ಅನ್ನ ಮೀನೇ ಹೇಳಿದ್ರಂತೆ. ರಾತ್ರಿನೇ ಸಾರು ಸುಮಾರದೇ ಬೆಳಿಗ್ಗೆಗೆ ಅಂತ ನೀವು ಕಳ್ಸೋದಾರ ಬರೀ ಕಡುಬು ಗಿಡುಬು ಮಾಡಿದ್ರೆ ಕಳಿಸಿ, ಸಾರು ಕಳಿಸ್ಬೇಡಿ ಅಂತ ಅವ್ರು ಹೇಳ್ತಾರೆ ಅಂತ ನಾ ಕಳಿಸ್ತಾ ಇರೋಕ್ಕಾಗ್ತದ. ಕಳಿಸಿದ್ದೆ, ಈಗ ಮತ್ತೆ ಹೇಳ್ಯಾರಂತೆ ಮುದ್ದೆ ಅನ್ನ ಕಳಿಸೋದಾರ ಬರೀ ಅನ್ನ ಕಳಿಸಿ, ಇಲ್ಲ ನಾ ಮಾಡ್ಕೋತೀನಿ ಸಾರು ಅದೇ ಅಂದಾರಂತೆ. ಹೇಳ್ತಾರೆ. ನಾನೊಂದು ಅನ್ನ ಮೊಸ್ ಮಜ್ಜಿಗೆ, ಮೊಸರೆ ಅಂತ ಮಾಡಲ್ಲ, ಮಜ್ಜಿಗೆ ಒಂಚೂರು ಉಪ್ಪಿನಕಾಯಿ ಪಲ್ಯ ಗಿಲ್ಯ ಮಾಡಿದ್ರೆ ಮಾಡಿಕೊಟ್ಟು ಕಳ್ಸೋದು. ನಾವು ತಿನ್ನೋದು ಒಂದು ಮುಷ್ಟಿ ತಿಂತಾರೆ ಕಣ್ರಿ. ನಾ ಅದೇ ಹೇಳೋದು, ಬಂದು ಉಂಡ್ಕೊ ಹೋಗ್ರಿ ವಾಸಣ್ಣ ಅಂದ್ರೆ ಅವ್ರು ಕೇಳಲ್ಲ.
ಹಾ, ನಿನ್ನೆ ಅಲ್ಲ ಮೊನ್ನೆನೂ ಅಷ್ಟೇ ಇವ್ರ ಜೊತೆ ತೋಟಕ್ಕೆ ಹೋದವ್ರು ಬಂದಿದ್ರ. ಉಣ್ಣಿ ಅಂದ್ರೆ ಕೇಳಲೇ ಇಲ್ಲಪ್ಪ. ಹೇಳಿದ್ರು ಹಿಂಗೆ ಶಾಲಿನಿಯಕ್ಕ ಊಟ ಕೊಟ್ಟು ಕಳಿಸ್ತಾ ಇದ್ದಾರೆ, ನಾನಂತೂ ಬೇಡ ಅಂತ ಇದೀನಿ, ಆದ್ರೂ ಕೊಟ್ಟು ಕಳಿಸ್ತಾ ಇದ್ದಾರೆ ಅಂದ್ರೆ. ನಮ್ಮನೇಲೂ ಉಂಡ್ಲ, ಹಂಗೆ ಹೋದ್ರೆ. ಲಕ್ಷ್ಮಕ್ಕಗೂ ಫೋನ್ ಮಾಡ್ಬೇಕು ಅನ್ಕೊಳೋದು, ನಂಗೆ ಈ ಕಲ್ ಬಿದ್ದಿದ್ರಲ್ಲಿ ಪುರ್ಸೊತ್ತು ಆಗಲ್ಲ ಕಣ್ರಿ.
ಹೂನೆ ಹಾಗೆ ಆಗದ.
ನೀವು ಫೋನ್ ಮಾಡಿದ್ರಾ? ಎಲ್ಲ ಅದಾರಂತೆ, ಮಗಳ ಮನೇಲಿ ಅದಾರಂತೆ, ತಂಗಿ ಮನೇಲಿ ಅದಾರಂತ, ಅಲ್ಲಿಗೂ ಹೋಗಿ ಬರ್ಬೇಕು ಕಣೆ ಅಂತಿದ್ರು.
ಹಾಂ, ಇಲ್ಲೇ ಬೆಳ್ಳಿ ಮನೇಲೇ ಇದ್ರಂತೆ. ನಿನ್ನೆ ಏನೋ ಅಲ್ಲಿಗೆ ಹೋಗ್ಯಾರಂತೆ, ಸರ್ಸಕ್ಕನ ಮನೆಗೆ ಹೋಗ್ಯಾರಂತೆ.
ಹ್ಞೂ, ಅದಕ್ಕೂ ಒಂಚೂರು ಅಕ್ಕ ಅಂದ್ರೆ ಆಸೆ, ಏನೊಂದು ಎರಡು ದಿನ ಉಳ್ಸ್ಕೊತದೆ ಏನ.
ಎಂತ ಮಾಡ್ತಾರೆ ಎಲ್ಲರೂ ಹೋಗಿದ್ರು, ಬೆಳ್ಳಿ ಚರಣ, ಲಕ್ಷ್ಮಕ್ಕ, ಪುಟಕ್ಕ ಎಲ್ಲರೂ ನಾಲ್ಕು ಜನ ಹೋಗಿದ್ರ. ಮೆಟ್ರೋ ಅದಿ ಅಂತ ಅವ್ರ ಮನೆ ಹತ್ರ, ಇವ್ರ ಮನೆ ಹತ್ರನೂ ಮೆಟ್ರೋ ಅದಿಯಾ, ಮೆಟ್ರೋದಲ್ಲಿ ಹೋಗಿದ್ರಂತೆ. ಅಲ್ಲಿಂದ ಎಂತ ಮಾಡ್ತಾರೆ ಅದೇ ಅಂತಿತ್ತು ಬೆಳ್ಳಿ, ನಾವು ಬರ್ತೀವಿ ಅಮ್ಮಗೆ ಪುಟಕ್ಕಿಗೆ ಉಳಿಯಕ್ಕೆ ಹೇಳಿದ್ರೆ ಅವರಿಬ್ರು ಉಳಿಲಿ ನಾವು ಬರ್ತೀವಿ ಅಂತಿತ್ತು.
ಹಾಂ, ಅದಾರಿ ಎಲ್ಲಿಗೆ ಹೋಗ್ತದ ಅಕ್ಕ ತಂಗಿ ಮನೆಗೆ ಹೋಗಿ ಬರ್ದೇ ಇದ್ರೆ ಹೋಗಿ ಬರ್ಲಿ ಅತ್ಲೆ. ನಾನು ಮಾಡ್ಬೇಕು ಅನ್ನೋದ ಪುರ್ಸೊತ್ತು ಆಗಲ್ಲ. ಲಕ್ಷ್ಮಕ್ಕಗೆ ಮಾಡಿದ್ರೆ ಬೆಳ್ಳಿಗೆ ಮಾಡ್ತೀನ, ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದ್ಸಲ ಪುರ್ಸೊತ್ತು ಆಗಲ್ಲ. ಅದಕ್ಕೂ ಈಗ ಮಾಡಕ್ ಆಗ್ಲೇನ ಪಾಪ, ಪುರ್ಸೊತ್ತಿಲ್ಲೇನ.
ಹ್ಞೂ, ಅದು ಹೇಳ್ತಿತ್ತು ಅಮ್ಮನ ಎಲ್ಲಿಗಾರು ಕರ್ಕೊ ಹೋಗೋಣ, ಇದ್ಲೇ ವಿಧಾನಸೌಧ, ಕಬ್ಬನ್ ಪಾರ್ಕು, ಲಾಲ್ ಬಾಗು ಎಲ್ಲ ತೋರ್ಸೋಣ ಅಂದರೆ ಪುರ್ಸೊತ್ತೆ ಆತಿಲ್ಲ, ನನಗೂ ಪುರ್ಸೊತ್ತು ಸಿಗ್ತಿಲ್ಲ, ಚರಣಗೂ ಸಿಗ್ತಿಲ್ಲ. ಇನ್ನೇನು ಶನಿವಾರ ಭಾನುವಾರನೇ ನೋಡ್ಬೇಕೇನೋ ಅಂತಿತ್ತು. ಎಂತಕ್ಕ ಶನಿವಾರ ಭಾನುವಾರ ಅಲ್ಲಿ ಚಿಕ್ಕಮ್ಮನ ಮನೆಗೆ ತಗೋಗ್ಬಿಟ್ಟಾರಲ್ಲ, ಎಂತ ಮಾಡ್ತಾರೆ ಏನ.
ಇನ್ನೊಂದು ನಾಲ್ಕು ದಿನ ಇದ್ದು ಬರ್ತದೆ ಏನ?
ಇನ್ನೊಂದು ವಾರ ಇರ್ತಾರೆ ಅಂತ ಅಂತಿತ್ತಪ್ಪ ಬೆಳ್ಳಿ. ಇಲ್ಲಿಂದ ಲಕ್ಷ್ಮಕ್ ಹೋತ ಒಂದೇ ವಾರ ಅಂತ ಅಂತ ಹೋಗಿದ್ದೆ. ನಾನು ಅಂದೆ, ಹೋಗೋದು ಹೋತಾ ಇದ್ರೆ ನಾಲ್ಕು ದಿನ ಇದ್ದೆ ಹೋ- ಹೋಗಿ ಅಂತ. ಎಂತ ಮಾಡ್ತಾರೆ ಏನ.
ಸರಿ, ನೀ ಬಾ ಒಳಗೆ ಬಾ, ಒಂದು ಲೋಟ ಕುಡಿಯ ಕುಡ್ಕೊಂಡು ನಿಂದ ಟಿಫಿನ್ ಬಾಕ್ಸ್ ತಗೋ ಹೋಗ್ಬೋದು.
ಟಿಫಿನ್ ಬಾಕ್ಸ್ ಕೊಡಿ, ಕುಡಿಯೋದೆ ಅಂತ ಕುಡ್ದೀನಿ.
ನಿಮ್ಮ ಮನೇಲಿ ಕುಡ್ದಿರ್ತೀರ ಕಾಫಿ, ನಮ್ಮ ಮನೇಲಿ ಒಂದು ಲೋಟ ಕುಡ್ಕೋಬೋದು ಬನ್ನಿ.
ಸರಿ ಆಗ್ಲಿ ಮರೇತಿ, ಬಾ.